ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕನೇ ತಾರೀಕು ಗುರು ತಮ್ಮ ರಾಶಿಯನ್ನು ಬದಲಾವಣೆ ಮಾಡಿಕೊಂಡ್ರು. ಅಂದರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಂಡ್ರು. ಪ್ರಸ್ತುತ ಮಿಶು ಮಿಥುನ ರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಇದೇ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೆಂಟನೇ ತಾರೀಕು ಗುರು ಅತಿಚಾರ ಮಾರ್ಗವಾಗಿ, ಅಂದರೆ ಬಹು ಬೇಗನೆ ಗುರು ಆ್ಯಕ್ಚುಲಿ ಒಂದು ರಾಶಿಯಲ್ಲಿ ಒಂದು ವರ್ಷಗಳ ಕಾಲ ಇರಬೇಕು. ಆದರೆ ನಾಲ್ಕೈದು ತಿಂಗಳಿಗೇನೆ ಅತಿಚಾರ ಮಾರ್ಗವಾಗಿ ಬಹು ಬೇಗನೆ ಮುಂದಿನ ರಾಶಿಗೆ ಬರ್ತಾ ಇದ್ದಾರೆ. ಅಂದರೆ ಮಿಥುನ ರಾಶಿಯನ್ನು ಬಿಟ್ಟು ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೆಂಟನೇ ತಾರೀಕು ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ನಂತರ ಡಿಸೆಂಬರ್ ತಿಂಗಳಲ್ಲಿ ಮತ್ತೆ ವಕ್ರಿಯಾಗಿ ಹಿಂದಕ್ಕೆ ಹೋಗ್ತಾರೆ ಮಿಥುನ ರಾಶಿಗೆ. ನೋಡಿ, ಈಗ ಏನು ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೆಂಟಕ್ಕೆ ಕರ್ಕಾಟಕ ರಾಶಿಗೆ ಗುರುವಿನ ಪ್ರವೇಶ ಆಗ್ತಾ ಇದೆ. ಈ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಏನು ಮಾಡ್ತಾ ಇದ್ದಾರೆ ಗುರುಗ್ರಹ, ಈ ಸಂಚಾರದಿಂದ ಮಕರ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳಿರುತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಯಾರು ಸ್ಕಿಪ್ ಮಾಡದೆ ನೋಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ರೂಪದಲ್ಲಿ ನನಗೆ ತಿಳಿಸೋದಕ್ಕೆ ಪ್ರಯತ್ನ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಮಕರ ರಾಶಿಯವರಿಗೆ ಇಷ್ಟು ದಿನಗಳ ಕಾಲ ಶನಿ ವಕ್ರಿ ಸಾಡೆ ಸಾತಿ ಶನಿಯಿಂದ ಮುಗೀತು ಅನ್ನೋಷ್ಟೊತ್ತಿಗೆ ದ್ವಿತೀಯ ಸ್ಥಾನದಲ್ಲಿ ರಾಹು ಬೇರೆ ಬಂದು ಕುತ್ಕೊಂಡಿರ್ತಕ್ಕಂಥದ್ದು, ಅಷ್ಟಮ ಸ್ಥಾನದಲ್ಲಿ ಕೇತು, ತೃತೀಯ ಸ್ಥಾನದಲ್ಲಿ ಇವಾಗ ಶನಿ ವಕ್ರಿ ಬೇರೆ ಆಗಿದ್ದಾರೆ. ಇಷ್ಟು ಇವಾಗ ಗುರು ಕೂಡ ಆರನೇ ಮನೆ ಸಂಚಾರ, ಆದರೆ ಅಕ್ಟೋಬರ್ ಹದಿನೆಂಟಕ್ಕೆ ಏಳನೇ ಅಂದರೆ ಸೆವೆಂತ್ ಹೌಸಿಗೆ ಬರ್ತಾ ಇದ್ದಾರೆ. ಈಗ ಮಕರ ರಾಶಿಯವರಿಗೆ ಸ್ವಲ್ಪ ನಿಟ್ಟುಸಿರು ಬಿಡ್ತಕ್ಕಂತಹ ಸಮಯ ಇದಾಗಿರುತ್ತೆ. ಏನು ಇಷ್ಟು ದಿನ ನೋವನ್ನು ಪಟ್ಟಿದ್ದೀರಾ, ಆ ಒಂದು ಪ್ರಯಾಣದಲ್ಲಿ ಆಗಿರಬಹುದು, ಅಣ್ಣ ತಮ್ಮಂದಿರ ಮಧ್ಯೆ ಆಗಿರ್ಬೋದು, ಒಂದು ಕಲಹಗಳಾಗಿರಬಹುದು, ಪದೇ ಪದೇ ಟ್ರಾವೆಲ್ ಮಾಡಬೇಕಾಗಿರೋ ಪರಿಸ್ಥಿತಿ, ಪದೇ ಪದೇ ನಿಮ್ಮನ್ನು ನೀವು ನೀವು ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾನು ಕೆಲಸ ಮಾಡೋ ಜಾಗದಲ್ಲಿ ಪದೇ ಪದೇ ನಿಮ್ಮಲ್ಲೇ ಟಾರ್ಚರ್ ಬರ್ತಾ ಇರುತ್ತೆ. ನಾನು ಕೆಲಸ ಮಾಡ್ತಿದ್ದೀನಿ ಅಂತ ಪದೇ ಪದೇ ತೋರಿಸ್ಕೊಳ್ತಕ್ಕಂತಹ ಒಂದು ಸಮಯ ನಿಮಗೆ ಅಷ್ಟೆಲ್ಲ ಕಷ್ಟ, ನೋವನ್ನು ಪಡ್ತಾ ಇದ್ದೀರಾ. ಪದೇ ಪದೇ ಪ್ರಯಾಣಗಳನ್ನ ಮಾಡಬೇಕು, ಪ್ರಯಾಣದಲ್ಲಿ ಆಯಾಸ, ಆರೋಗ್ಯದಲ್ಲಿ ಒಂದು ಸ್ವಲ್ಪ ಹೆಚ್ಚು ಸ್ವಲ್ಪ ತೊಂದರೆ, ಟೆನ್ಷನ್ಸು, ಕೆಲಸ ಮಾಡೋ ಜಾಗದಲ್ಲಿ ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಕ್ಕಂಥದ್ದು, ಈ ಥರ ಎಲ್ಲ ನೀವು ನೋಡ್ತಾ ಬರ್ತಿದ್ದೀರಾ. ಆದರೆ ಇನ್ನು ಮುಂದಕ್ಕೆ ಅಕ್ಟೋಬರ್ ಹದಿನೆಂಟನೇ ತಾರೀಕಿನಿಂದ ಸಪ್ತಮ ಸ್ಥಾನಕ್ಕೆ ಗುರು ಬರ್ತಾ ಇರೋದ್ರಿಂದ ಸ್ವಲ್ಪ ಗುರುಬಲ ಬರ್ತಾ ಇದೆ. ಸ್ವಲ್ಪ ಗುರುಬಲ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಗುರುಬಲ ಅಂತ ಹೇಳಿದ ತಕ್ಷಣ ಸಾಕಷ್ಟು ಜನಗಳ ಮೈಂಡಲ್ಲಿ, ತಲೆಯಲ್ಲಿ ಏನಿದೆಯಪ್ಪ ಅಂತಂದರೆ, ಆ ಥರ ಎಲ್ಲರೂ ಕೂಡ ಮಾಡಿಬಿಟ್ಟಿದ್ದಾರೆ. ಆ್ಯಕ್ಚುಲಿ ಗುರುಬಲ ಬಂತು ಅಂದ ತಕ್ಷಣ ಮದುವೆ ಆಗ್ಬಿಡುತ್ತೆ, ಮತ್ತಾಮೇಲೆ ಸಂತಾನ ಆಗ್ಬಿಡುತ್ತೆ, ಕೋಟಿಗಟ್ಟಲೆ ದುಡ್ಡು ಬಂದ್ಬಿಡುತ್ತೆ, ಅಥವಾ ಏನಾದರೂ ಬಿಸ್ನೆಸ್ಸಲ್ಲಿ ರೈಸ್ ಆಗಿಬಿಡ್ತೀವಿ, ಗುರುಬಲ ಬಂದ ತಕ್ಷಣ ಸಾಕಷ್ಟು ನಮಗೆ ಉನ್ನತವಾದ ಸ್ಥಿತಿಗೆ ಹೋಗ್ಬಿಡ್ತೀವಿ ಅಂತಕ್ಕಂಥದ್ದೆಲ್ಲನೂ ಕೂಡ ತಲೆಯಲ್ಲಿ ತುಂಬ್ಕೊಂಡ್ಬಿಟ್ಟಿರ್ತೀರ. ಆದರೆ ಅದು ಶುದ್ಧ ಸುಳ್ಳು ಆಗಿರುತ್ತೆ. ಯಾಕೆ ಅಂತಂದರೆ ನಿಮ್ಮ ಜನ್ಮ ಜಾತಕದಲ್ಲಿ ಗ್ರಹಗಳ ಸ್ಥಾನ ಚೆನ್ನಾಗಿದ್ದರೆ ಗುರುಬಲ ಇರಲಿ ಇಲ್ಲದೇ ಇರಲಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಉನ್ನತವಾಗಿ ಹೋಗ್ತಾ ಇರ್ತೀರ.
ಅದೇ ನಿಮ್ಮ ಜನ್ಮ ಜಾತಕದಲ್ಲಿ ನಿಮಗೆ ಗುರು ಈ ಜಾತಕ ರೀತ್ಯ ಕೆಲವೊಂದು ದೋಷಗಳಿದ್ದು ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದರೆ, ಸೊ ಈ ಗುರುಬಲ ಬಂದಿದೆ, ಇವಾಗ ಮಕರ ರಾಶಿಯವರಿಗೆ ಗುರುಬಲ ಬರ್ತಾ ಇದೆ. ಸೊ ಈ ನಿಮ್ಮ ಜನ್ಮ ಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿಲ್ಲ, ಸೊ ಮತ್ತೆ ಇವಾಗ ಯಾವ ಥರ ಇರುತ್ತೆ ಈ ಗುರುಬಲ ಅಂತಕ್ಕಂಥದ್ದು? ಬೇಸಿಗೆಯಲ್ಲಿ ಮಳೆ ಬಂದು ಹೋದಂಗೆ ಇರುತ್ತೆ. ನೋಡಿ, ಬೇಸಿಗೆ ಕಾಲದಲ್ಲಿ ಮಳೆ ಬಂದಾಗ ಯಾವ ಥರ ಇರುತ್ತೆ ಅಂತ ನಿಮಗೆ ಗೊತ್ತು. ಅದನ್ನು ಜಾಸ್ತಿ ನೀರನ್ನು ಉಪಯೋಗಿಸ್ಕೊಳ್ಳೋಕ್ಕಾಗಲ್ಲ. ಆ ಆ ಕ್ಷಣಕ್ಕೆ ಆ ಆ ವೆದರು, ಆ ಅಷ್ಟು ಉಷ್ಣತೆಯಿಂದ ತಪ್ಪಿಸ್ಕೊಂಡು ನಾವು ಸ್ವಲ್ಪ ಪ್ರಕೃತಿ ಕೂಲ್ ಆಗುತ್ತೆ. ಅದೇ ತರಹನೇ ಗುರುಬಲ ಬರ್ತಾ ಇರೋದ್ರಿಂದ ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ರೆ ಇವಾಗ ಇನ್ನೂ ಸ್ವಲ್ಪ ಚೆನ್ನಾಗಾಗುತ್ತೆ. ಸ್ವಲ್ಪ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದ್ರೆ ಈ ಗುರುಬಲ ಬರ್ತಾ ಇರೋದ್ರಿಂದ ಚಿಕ್ಕದಾಗಿ ಯಾರೋ ಸಹಾಯ ಮಾಡ್ತಕ್ಕಂಥದ್ದು, ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅನ್ನಿಸ್ತಕ್ಕಂಥದ್ದು, ಸ್ವಲ್ಪ ನೆಮ್ಮದಿಯಾಗಿರ್ತೀವಿ. ಸ್ವಲ್ಪ ಇಷ್ಟು ಇಷ್ಟು ದಿನ ಸ್ವಲ್ಪ ಗಾಬರಿ ಗಾಬರಿ ಅವಸರ ಮಾಡ್ಕೊಳ್ಳೋದು ಇದೆಲ್ಲ ಆಗ್ತಾ ಇತ್ತು. ಆದರೆ ಇನ್ನು ಮುಂದಕ್ಕೆ ಸ್ವಲ್ಪ ನೆಮ್ಮದಿಯಾಗಿರ್ತೀವಿ. ಪ್ರಯಾಣದಲ್ಲಿ ವಿಘ್ನಗಳು ಕಡಿಮೆ ಆಗ್ತಕ್ಕಂಥದ್ದು. ಆಮೇಲೆ ನಿಮ್ಮ ಮೇಲೆ ಇಷ್ಟು ದಿನ ಯಾರೆಲ್ಲ ಫೋಕಸ್ ಸುಮ್ಮನೆ ನಿಮ್ಮ ಮೇಲೇ ಇದು ಮಾಡ್ತಕ್ಕಂಥದ್ದು, ಅಥವಾ ನಿಮಗೆ ಕೆಲಸ ಜಾಸ್ತಿ ಕೊಡ್ತಕ್ಕಂಥದ್ದು, ನಿಮಗೆ ಟೆನ್ಷನ್ ಜಾಸ್ತಿ ಕೊಡ್ತಕ್ಕಂಥದ್ದು, ಏನೆಲ್ಲ ಆಫೀಸಲ್ಲಾಗಿರ್ಬೋದು ಮನೇಲಾಗಿರ್ಬೋದು ಎಲ್ಲ ಮಾಡ್ತಾ ಇದ್ರಲ್ವ, ಅದೆಲ್ಲನೂ ಇನ್ಮೇಲೆ ಕಡಿಮೆ ಆಗ್ತಕ್ಕಂಥದ್ದು. ಸೋದರರ ಮಧ್ಯೆ ಇರ್ತಕ್ಕಂತಹ ಭಿನ್ನಾಭಿಪ್ರಾಯಗಳು ಕಡಿಮೆ ಆಗ್ತಕ್ಕಂಥದ್ದು. ಆಮೇಲೆ ಗಂಡ ಹೆಂಡತಿಯರ ಮಧ್ಯೆ ಸ್ವಲ್ಪ ತೊಂದರೆಗಳು ಏನಾದರೂ ಇದ್ದ ಪಕ್ಷದಲ್ಲಿ ಆ ಪ್ರೀತಿ, ಆ ವಾತ್ಸಲ್ಯ, ಆ ಅನುಬಂಧ ಎಲ್ಲ ಕಡಿಮೆಯಾಗಿ ಏನೋ ಒಂದು ನರಳಾಟಗಳನ್ನು ನೋಡ್ತಾ ಇರ್ತಕ್ಕಂಥವ್ರಿಗೂ ಕೂಡ ಈ ಸಮಯದಲ್ಲಿ ಸ್ವಲ್ಪ ಆ ನೆಗೆಟಿವಿಟಿ, ಆ ಋಣಾತ್ಮಕ ಆ ಒಂದು ಪರಿಸ್ಥಿತಿಯಿಂದ ಹೊರಗಡೆ ಬಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅನ್ನಿಸ್ತಕ್ಕಂತಹ ಒಂದು ಸಾಧ್ಯತೆಗಳು, ಈ ಥರ ಒಳ್ಳೆಯ ಉತ್ತಮವಾದ ಸ್ವಲ್ಪ ಆ ಟರ್ನಿಂಗ್ ಪಾಯಿಂಟ್ ಅಂತಾನೆ ಸ್ವಲ್ಪ ಪಾಸಿಟಿವ್ ಚೇಂಜಸ್ ಅಂತಂದು ನಿಮಗೆ ಬರ್ತಾ ಇರುತ್ತೆ. ಇಷ್ಟು ದಿನ ಏನು ಮೂರ್ನಾಲ್ಕು ತಿಂಗಳಿಂದ ಏನು ಕಷ್ಟಪಟ್ಟಿದ್ದೀರಾ ಅದೆಲ್ಲನೂ ಸ್ವಲ್ಪ ಕಡಿಮೆ ಆಗ್ತಕ್ಕಂತಹ ಒಂದು ಸಿಚುಯೇಷನ್ ನಿಮಗೆ ಮಕರ ರಾಶಿಯವರಿಗೆ ಬರ್ತಾ ಇದೆ ಅಂತಲೇ ಹೇಳಬಹುದು. ನೋಡಿ, ನಾನು ಆವಾಗಲೇ ಹೇಳಿದೆ ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್. ನಾವು ಗುರುಬಲ ಅಂತ ಹೇಳಿದ ತಕ್ಷಣ ನಾವು ಈ ಥರ ಅನ್ಕೊತಾ ಇದೀವಿ ಅಂತಲೂ ನಾನು ನಿಮಗೆ ಹೇಳಿದೆ. ಮತ್ತು ಆಮೇಲೆ ದಶಾಭುಕ್ತಿಗಳು ಚೆನ್ನಾಗಿದ್ರೆ ನಮಗೆ ಅನುಕೂಲಕರವಾಗಿರ್ತಕ್ಕಂತಹ ಸ್ಥಿತಿನೇ ಇರುತ್ತೆ. ಏನು ದಶಾಭುಕ್ತಿ ದಶಾಭುಕ್ತಿ ಅಂತ ಬಡ್ಕೊಂತೀರಾ ಅಂತ ನೀವು ಕೇಳ್ಬೋದು. ದಶಾಭುಕ್ತಿ ಅಂತಂದರೆ ನೀವು ಯಾವ ಜನ್ಮ ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ. ಈಗ ಶುಕ್ರ ನಕ್ಷತ್ರದಲ್ಲಿ ಅಥವಾ ಈಗ ಮಗ ನಕ್ಷತ್ರ ತಗೊಳ್ಳಿ ಅಥವಾ ಅಶ್ವಿನಿ ನಕ್ಷತ್ರ ತಗೊಳ್ಳಿ. ಅಶ್ವಿನಿ ನಕ್ಷತ್ರಕ್ಕೆ ಅಧಿಪತಿ ಯಾರು? ಕೇತು. ನೀವು ಹುಟ್ಟಿದಾಗ ಕೇತು ಮಹಾದಶ ಪ್ರಾರಂಭ ಆಗುತ್ತೆ. ಕೇತು ಆದಮೇಲೆ ಶುಕ್ರ ಮಹಾದಶ, ಶುಕ್ರ ಮಹಾದಶ ಆದಮೇಲೆ ಸೂರ್ಯ ಮಹಾದಶ, ಸೂರ್ಯ ಮಹಾದಶ ಆದಮೇಲೆ ಚಂದ್ರ ಮಹಾದಶ. ಈಗ ಶುಕ್ರ ಮಹಾದಶ ಎಷ್ಟು ವರ್ಷ ಇರುತ್ತೆ? ಇಪ್ಪತ್ತು ವರ್ಷ ಇರುತ್ತೆ. ಶುಕ್ರ ಏನಾದರೂ ನಿಮ್ಮ ಜಾತಕದಲ್ಲಿ ಚೆನ್ನಾಗಿಲ್ಲ ಅಂತಂದರೆ ಸಾಕಷ್ಟು ತೊಂದರೆಗಳನ್ನು ಪಡಬೇಕಾಗುತ್ತೆ. ಸ್ತ್ರೀಯರಿಂದ, ಅತ್ತೆಯಿಂದ ಸಾಕಷ್ಟು ನೋವು ಪಡಬೇಕಾಗುತ್ತೆ. ಆ ಇಪ್ಪತ್ತು ವರ್ಷ ಸ್ವಲ್ಪ ತೊಂದರೆಗಳನ್ನು ಪಡ್ತಾ ಇರಬೇಕು. ಇಪ್ಪತ್ತು ವರ್ಷನೂ ಇರೋದಿಲ್ಲ. ಈ ದಶಾಭುಕ್ತಿ ಬೇರೆ ಬೇರೆ ದಶಾಭುಕ್ತಿ ಬಂದಾಗ ಒಂದು ಬಲ ಬಲ ಕೊಡ್ತಕ್ಕಂತಹ ಗ್ರಹ ಒಂದು ಭುಕ್ತಿ ಬಂದಾಗ ಸ್ವಲ್ಪ ಅವಾಗ ಚೇಂಜಸ್ ಕಾಣಿಸುತ್ತೆ. ಸೊ ಈ ಥರ ನಾವು ದಶಾಭುಕ್ತಿ ಅಂದರೆ ದಶಾಭುಕ್ತಿ ಚೆನ್ನಾಗಿದ್ರೆ ಮಿಕ್ಕಿದ್ದೆಲ್ಲನೂ ಕೂಡ ಚೆನ್ನಾಗಿರುತ್ತೆ ಅಂತ ಅರ್ಥ. ಈಗ ಮಕರ ರಾಶಿಯವರಿಗೆ ಏನೇ ಆಗಲಿ ಸಪ್ತಮ ಸ್ಥಾನಕ್ಕೆ ಗುರು ಬರ್ತಾ ಇರೋದ್ರಿಂದ ಸ್ವಲ್ಪ ನೆಮ್ಮದಿಯ ವಾತಾವರಣ ನಿಮಗೆ ಸೃಷ್ಟಿ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬಹುದು. ಒತ್ತಡಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ವ್ಯಾಪಾರದಲ್ಲೂ ಕೂಡ ಸಾಕಷ್ಟು ಆ ಒಂದು ಅಭಿವೃದ್ಧಿ ನಿಮಗೆ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳಬಹುದು. ಈ ಮಕರ ರಾಶಿಯವರು ತಪ್ಪದೆ ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ, ನೋಡಿ, ಸಪ್ತಮ ಸ್ಥಾನಕ್ಕೆ ಗುರು ಬರ್ತಾ ಇರೋದ್ರಿಂದ ನೋಡಿ, ಪಾರ್ವತಿ ಮತ್ತು ಪರಮೇಶ್ವರ ಪ್ರೀತ್ಯರ್ಥ ಅವರಿಗೆ ಇಬ್ಬರಿಗೂ ಕೂಡ ಒಂದು ಅವರಿಬ್ಬರ ನಾಮಸ್ಮರಣೆಗಳನ್ನು ಮಾಡ್ಕೊಳ್ತಕ್ಕಂಥದ್ದು. ಪಾರ್ವತಿ ದೇವಿಗೆ ಹೆಚ್ಚಾಗಿ ಪಾರ್ವತಿ ಜಪ ಅಂತ ಒಂದು ಸ್ವಲ್ಪ ಮಾಡಿಸ್ಕೊಳೋದು ಪ್ರಯತ್ನ ಮಾಡಿ, ಅಥವಾ ಗೌರಿ ವ್ರತ ಟೈಪ್ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಮತ್ತಷ್ಟು ಈ ಗುರುವಿನ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಪಡ್ಕೊಳ್ಳೋದಕ್ಕೋಸ್ಕರ ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಅಂತಕ್ಕಂತಹ ಪುಸ್ತಕವನ್ನು ಏಳು ದಿನಗಳ ಕಾಲ, ಏಳು ದಿನಗಳ ವ್ರತ ಅಂತ ಬರುತ್ತೆ, ಅದನ್ನು ಆ ಬುಕ್ಕನ್ನ ಪೂರ್ತಿ ಮಾಡೋದಕ್ಕೆ ಪ್ರಯತ್ನ ಪಟ್ಟರೆ ಮತ್ತಷ್ಟು ಶುಭ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಹಾಗೆ ಈ ಒಂದು ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಲಕ್ಷ್ಮಿ ಆರಾಧನೆಯನ್ನು ಕೂಡ ಹೆಚ್ಚಾಗಿ ಮಾಡೋದ್ರಿಂದ ತುಂಬ ಅನುಕೂಲಕರವಾಗಿರ್ತಕ್ಕಂತಹ ಪರಿಸ್ಥಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಅಂದರೆ ಒಂದ್ಸಲ ಮಾಡಿಬಿಟ್ರೆ ಪರಿಹಾರ ಆಗೋದಿಲ್ಲ, ಮಾಡ್ತಾ ಹೋಗಬೇಕು, ಮಾಡ್ತಾ ಹೋಗಬೇಕು. ನಾವು ಹೇಗೆ ಮೂರೊತ್ತು ಊಟ ಮಾಡ್ತೀವೋ ಅದೇ ತರಹ ಪರಿಹಾರಗಳನ್ನು ನಾವು ಪ್ರತಿನಿತ್ಯ ಮಾಡ್ತಾ ಹೋದಂತೆಲ್ಲ ನಾವೇ ಸ್ವತಃ ಮಾಡ್ಕೊಳ್ತಾ ಹೋಗಬೇಕು. ಅದಕ್ಕೆ ಒಂದು ಟೈಮ್ ಅಂತ ನಿಗದಿಪಡಿಸ್ಕೋಬೇಕು. ಆ ಟೈಮಲ್ಲಿ ಒಂದು ಕೆಲವೊಂದು ಮಂತ್ರಗಳನ್ನು ಒಂದು ನೂರ ಎಂಟು ಬಾರಿ, ಸಾವಿರದ ಎಂಟು ಬಾರಿ ಪಠನೆ ಮಾಡ್ಕೊಳೋದ್ರಿಂದ ಆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.